ಕಂಡು ಕೇಳರಿಯದ ಬಿಸಿಲಿಗೆ ಇಡೀ ಕರುನಾಡು ಕೆಂಡದಂತಾಗಿದೆ. ಇಂತಹ ಬಿಸಿಯ ನಡುವೆ ಜನರಿಗೆ ಮತ್ತೊಂದು ಶಾಕ್ ತಟ್ಟಿದೆ. ಮುಂದಿನ ದಿನಗಳಲ್ಲಿ ಬಿಸಿಗಾಳಿಯ ಹೊಡೆತ ತಟ್ಟುವ ಎಚ್ಚರಿಕೆ ಸಂದೇಶ ಬಂದಿದೆ.
ಕಾಲಿಡೋಕೂ ಆಗ್ತಿಲ್ಲ, ವೆಹಿಕಲ್ನಲ್ಲಿ ಹೋಗೋಕೂ ಆಗ್ತಿಲ್ಲ. ರಣ ರಣ ಬಿಸಿಲಿಗೆ ಭೂಮಿ ಕೆಂಡದಂತಾಗಿದೆ. ಸೂರ್ಯನ ಝಳಕ್ಕೆ ಕರುನಾಡಿನ ಜನರು ವಿಲವಿಲ ಅಂತಿದ್ದಾರೆ. ಈ ನಡುವೆ ಹವಾಮಾನ ಇಲಾಖೆ ಜನರಿಗೆ ಮತ್ತೊಂದು ಶಾಕ್ ನೀಡಿದೆ. ಬರಗಾಲ, ನೀರಿಗಾಗಿ ಹಾಹಾಕಾರ, ರಾಜ್ಯಕ್ಕೆ ಬಿಸಿಗಾಳಿ ಪ್ರಹಾರ. ಜಲಕ್ಷಾಮದ ಬೆನ್ನಲ್ಲೇ ಉತ್ತರ ಕರ್ನಾಟಕಕ್ಕೆ Heat Wave ಆಘಾತ. ಬರಗಾಲ, ಜಲಕ್ಷಾಮಕ್ಕೆ ಸಿಲುಕಿ ತತ್ತರಿಸ್ತಿದೆ. ಇಂಥದ್ರಲ್ಲಿ ಹವಾಮಾನ ಇಲಾಖೆ ಕೊಟ್ಟಿರುವ ಎಚ್ಚರಿಕೆಯೊಂದು ಜನರನ್ನ ಮತ್ತಷ್ಟು ಬೆವರುವಂತೆ ಮಾಡಿದೆ. ಅದೇನಂದ್ರೆ, ಏಪ್ರಿಲ್ನಿಂದ ಜೂನ್ವರೆಗೆ ಬಿಸಿಗಾಳಿ ಅಪ್ಪಳಿಸಲಿದೆ ಅಂತ ಕಲ್ಯಾಣ ಕರ್ನಾಟಕ ಜನರಿಗೆ ಮುನ್ಸೂಚನೆ ನೀಡಲಾಗಿದೆ. ಏಪ್ರಿಲ್ನಿಂದ ಜೂನ್ವರೆಗೂ ಬಿಸಿಗಾಳಿ ಪ್ರಹಾರ ಇರಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಬಾಗಲಕೋಟೆ, ಕಲಬುರಗಿ, Raichur ಹಾಗೂ ಯಾದಗಿರಿ ಜಿಲ್ಲೆಗಳಿಗೆ ಬಿಸಿಗಾಳಿ ಅಪ್ಪಳಿಸಲಿದ್ದು, ಈ ಬಾರಿ ಅದರ ಪರಿಣಾಮ ಹತ್ತರಿಂದ ಇಪ್ಪತ್ತು ದಿನಗಳ ಕಾಲ ಇರಲಿದೆ ಅಂತ ಎಚ್ಚರಿಕೆ ನೀಡಿದೆ. ಎಲ್ನಿನೋ ಪರಿಣಾಮದಿಂದ ಬಿಸಿಗಾಳಿ ಹೆಚ್ಚಳವಾಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ.
ಪ್ಯಾಸಿಫಿಕ್ ಮಹಾಸಾಗರದಲ್ಲಿ ಸಮುದ್ರದ ನೀರಿನ ಉಷ್ಣಾಂಶ ಸ್ವಲ್ಪ ಹೆಚ್ಚಿಗೆ ಆಗಿರ್ತೈತಿ ಸಾಮಾನ್ಯ ಮಟ್ಟಕ್ಕಿಂತ. ಇದಕ್ಕೆ ನಾವು ಎಲ್ ನಿನೋ ಎಫೆಕ್ಟ್ ಅಂತೀವಿ. ಯಾವಾಗ ಎಲ್ ನಿನೋ ಕಂಡೀಷನ್ಸ್ ಇರ್ತಾವಲ್ಲ, ಆವಾಗ ನಮಗೆ ನಮ್ಮ ದೇಶದಲ್ಲಿ Heat Wave ಕಂಡೀಷನ್ಸು ಹೆಚ್ಚಿಗೆ ಇರ್ತೈತಿ ಮತ್ತು ಮಳೆಯ ಪ್ರಮಾಣವೂ ಕೂಡ ಕಡಿಮೆ ಇರ್ತೈತಿ.
ಮತದಾನದ ಮೇಲೂ ಬಿಸಿಗಾಳಿಯ ಎಫೆಕ್ಟ್. ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ಲೋಕಸಭಾ ಚುನಾವಣೆ ಮತದಾನ ನಡೆಯಲಿದೆ. ಇದೇ ಸಂದರ್ಭದಲ್ಲೇ ಬಿಸಿಗಾಳಿ ರೌದ್ರಾವತಾರ ತಾಳಲಿದೆ. ಹೀಗಾಗಿ ಹಲವು ರಾಜ್ಯಗಳಲ್ಲಿ ಮತದಾನದ ಮೇಲೆ ಇದರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇನ್ನು ಬೆಂಗಳೂರಿನಲ್ಲಿ ಎರಡರಿಂದ ಐದು ದಿನಗಳ ಕಾಲ ಬಿಸಿಗಾಳಿಯ ಬಿಸಿ ತಟ್ಟಲಿದೆ. ಹಾಗೆ ದಕ್ಷಿಣ ಒಳನಾಡು, ಉತ್ತರ ಒಳನಾಡಿನ ಜಿಲ್ಲೆಗಳಿಗೂ ಬಿಸಿಗಾಳಿಯ ಹೊಡೆತ ತಟ್ಟಲಿದೆ. ಇನ್ನು ತಾಪಮಾನವು ಹೆಚ್ಚಾಗಲಿದ್ದು ಆರೋಗ್ಯದ ಮೇಲೆ ಪರಿಣಾಮ ಬೀರಲಿದೆ. ಹೀಗಾಗಿ ದ್ರವರೂಪದ ಆಹಾರ ಸೇವಿಸಿ ಅಂತ ತಜ್ಞರು ಸಲಹೆ ನೀಡಿದ್ದಾರೆ.
ನೀರಿನ ಆಹಾರ ಅಂದರೆ ದ್ರವ ಆಹಾರಗಳು ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಬೇಕು. ಕಬ್ಬಿನ ಹಾಲು, ಎಳನೀರು ಮತ್ತು ಈ ಬಟರ್ ಮಿಲ್ಕು ಮತ್ತು ಹಣ್ಣಿನ ರಸಗಳು. ಹಾಗಾಗಿ ಈ ಈ ಥರ ಒಂದು ದ್ರವ ಆಹಾರಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಾವು ತಗೊಳ್ಬೇಕು. ಎರಡನೇದು, ಹನ್ನೊಂದರಿಂದ ಮೂರು ಗಂಟೆ ತನಕ ಹೊರಗಡೆ ಇರೋದನ್ನು ನಾವು ಆದಷ್ಟು ತಪ್ಪಿಸಬೇಕು.
ಏನೇ ಹೇಳಿ, ಮುಂದಿನ ಮೂರು ತಿಂಗಳು ಸೂರ್ಯನ ಸವಾರಿ ಮತ್ತಷ್ಟು ಜೋರಾಗಿರಲಿದೆ. ಹೀಗಾಗಿ ಇದು ಮತದಾನದ ಮೇಲಷ್ಟೇ ಅಲ್ಲ, ಜನಜೀವನದ ಮೇಲೆ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. Poornima, T V nine, Bengaluru.